ದೇಗುಲ ಆದಾಯ ಕಡಿಮೆ, ನಿಮ್ಮ ಸಂಬಳ ಜಾಸ್ತಿ, ಸ್ಯಾಲರಿ ವಾಪಸ್ ಕೊಡಿ ಅಂತ ಜಿಲ್ಲಾಡಳಿತ ನೋಟಿಸ್. ರಾಜ್ಯ ಸರ್ಕಾರದ ನಡೆಗೆ ಹಿರೇಮಗಳೂರು ಕಣ್ಣನ್ ಅಸಮಾಧಾನ. ಅರ್ಚಕರಿಗೆ ನೀಡುತ್ತಿದ್ದ ಸಂಬಳ ವಾಪಸ್ ಕೇಳಿದ ಸರ್ಕಾರ. ಹುಚ್ಚು ಸರ್ಕಾರ ಅನ್ನೋದಕ್ಕೆ ಇದು ಮತ್ತೊಂದು ಉದಾಹರಣೆ. ಶಿವಮೊಗ್ಗದಲ್ಲಿ ಮಾಜಿ ಡಿಸಿಎಂ ಈಶ್ವರಪ್ಪ ಆಕ್ರೋಶ. ಅಸ್ಸಾಂನಲ್ಲಿ ರಾಹುಲ್ ಗಾಂಧಿ ಜೋಡೋ ಯಾತ್ರೆಗೆ ತಡೆ. ಬಿಜೆಪಿ ವಿರುದ್ಧ ಸಿಡಿದೆದ್ದ ಕಾಂಗ್ರೆಸ್ ಕಾರ್ಯಕರ್ತರು. ದೇವನಹಳ್ಳಿ, ಚಾಮರಾಜನಗರದಲ್ಲಿ ಪ್ರತಿಭಟಿಸಿ ಆಕ್ರೋಶ. ಮಂಡ್ಯದ ಮೇಲುಕೋಟೆ ಶಿಕ್ಷಕಿ ಕೊಲೆ ಕೇಸ್ಗೆ ಟ್ವಿಸ್ಟ್. ಪರಿಚಯಸ್ಥರಿಂದಲೇ ದೀಪಿಕಾ ಕೊಲೆಯಾಗಿರೋ ಶಂಕೆ. ನಾಪತ್ತೆಯಾದ ಯುವಕನ ಪತ್ತೆಗೆ ಪೊಲೀಸರ ಶೋಧ. ಬಾಲರಾಮನ ದರ್ಶನಕ್ಕೆ ಹರಿದು ಬಂತು ಭಕ್ತ ಸಾಗರ. ದೇಗುಲ ಪ್ರವೇಶದ ದ್ವಾರದ ಬಳಿ ನೂಕುನುಗ್ಗಲು, ಜನರನ್ನ ನಿಯಂತ್ರಿಸಲು ಪೊಲೀಸ್ ಹರಸಾಹಸ.